ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಕಳೆದ ಒಂದು ವಾರದಿಂದ ಚೆನ್ನಾಗಿ ಬಿಸಿಲು ಬರ್ತಾ ಉಂಟು ಸ್ನೇಹಿತರೆ. ಈ ಟೈಮಲ್ಲಿ ನಮ್ಮ ಮಲ್ಲಿಗೆ ಗಿಡದ ಆರೈಕೆಯನ್ನು ನಾವು ಆದಷ್ಟು ಮಾಡಬೇಕು. ಅಂದರೆ ನೆಕ್ಸ್ಟ್ ಈಗ ಸೀಸನ್, ಹಬ್ಬಗಳ ಸೀಸನ್ ಹತ್ತಿರ ಬರ್ತಾ ಇದೆ. ಆವಾಗಕ್ಕೆ ನಮ್ಮ ಗಿಡಗಳನ್ನು ನಾವು ಸೆಟ್ ಮಾಡಿರಬೇಕು. ಅದಕ್ಕೋಸ್ಕರ ಇವಾಗಿಂದಲೇ ನಾವು ಮಲ್ಲಿಗೆ ಗಿಡದ ಕೆಲಸವನ್ನು ಪ್ರಾರಂಭ ಮಾಡ್ತಾ ಹೋಗಬೇಕು. ಹಾಗೆಯೇ ನಮ್ಮ ಹಳತಾಗಿರುವಂತಹ ಗ್ರೋ ಬ್ಯಾಗ್ ಆಗಿರ್ಬೋದು ಅಥವಾ ಪಾಟ್ ಆಗಿರ್ಬೋದು, ಅದರಲ್ಲಿ ಮತ್ತೆ ಹೊಸ ಗಿಡಗಳನ್ನು ಹೇಗೆ ನೆಡುವುದು, ಆ ಗ್ರೋ ಬ್ಯಾಗನ್ನು ಹೇಗೆ ಸ್ಟೋರ್ ಮಾಡಿಡುವುದು ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಸ್ನೇಹಿತರೆ, ನಾನು ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅಂದರೆ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳ ಆರೈಕೆ ಯಾವ ರೀತಿ ಮಾಡಬೇಕು ಅಂತ. ಅಲ್ಲಿ ನನಗೆ ತುಂಬ ಜನ ಕಮೆಂಟ್ ಮಾಡಿದರು, ನನಗೆ ನಿಮ್ಮ ಗಿಡ ನೋಡಿ ತುಂಬ ಬೇಜಾರಾಗ್ತಾ ಉಂಟು ಮೇಡಮ್, ಎಷ್ಟು ಚೆನ್ನಾಗಿದ್ದಂತಹ ಗಿಡ ಈ ರೀತಿಯಾಗಿದೆ ಅಂತ. ಹಾಗೆಯೇ ತುಂಬ ಜನ ಮೆಸೇಜ್ ಮಾಡಿದರು, ನಮ್ಮ ಗಿಡ ಕೂಡ ಹೀಗೇ ಆಗಿದೆ ಅಂತ. ಸೊ ಏನು ಮಾಡಲಿಕ್ಕಾಗೋದಿಲ್ಲ ಸ್ನೇಹಿತರೆ, ಮಳೆಗಾಲ ಅಂದಮೇಲೆ ಈ ರೀತಿಯ ಸಿಚುವೇಶನ್ ಹೆಚ್ಚಿನವರ ಗಿಡದಲ್ಲಿ ಇರ್ತದೆ. ಸ್ವಲ್ಪ ಬೇಜಾರಾದರೂ ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗ್ತದೆ ಸ್ನೇಹಿತರೆ. ಹಾಗಾಗಿ ನಾವು ಚೆನ್ನಾಗಿರುವಂತಹ ಗಿಡಗಳ ಆರೈಕೆ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್. ನಾನು ಆಗ ಹೇಳಿದಾಗೇ ಇನ್ನು ಒಂದು 15 ದಿನ ಹೋದರೆ ನಮಗೆ ಒಂದೊಂದೇ ಹಬ್ಬಗಳು ಸ್ಟಾರ್ಟ್ ಆಗ್ತದೆ ಸ್ನೇಹಿತರೆ. ಅಲ್ಲಿಂದ ನಮಗೆ ಮಲ್ಲಿಗೆ ರೇಟ್ ಹೈ ಆಗಲಿಕ್ಕೆ ಸ್ಟಾರ್ಟ್ ಆದರೆ ಬರೋಬ್ಬರಿ ನಮಗೆ ಸೆಪ್ಟೆಂಬರ್ ತಿಂಗಳವರೆಗೆ ಇರ್ತದೆ. ಸೆಪ್ಟೆಂಬರ್ ಒಂದು 10-15 ತಾರೀಕು ಬರುವವರೆಗೆ ಇರ್ತದೆ. ಆಮೇಲೆ ಸ್ವಲ್ಪ ಡೌನ್ ಆಗುತ್ತೆ, ಮತ್ತೆ ನಮಗೆ ರೀಸ್ಟಾರ್ಟ್ ಆಗ್ತದೆ ಸ್ನೇಹಿತರೆ. ನಾವು ಇಲ್ಲಿವರೆಗೆ ಏನು ಕಳ್ಕೊಂಡಿದ್ದೇವೆ ನೋಡಿ ಮಳೆಗಾಲದಲ್ಲಿ, ಅದನ್ನೆಲ್ಲ ನಾವು ಏನು ರಿಟರ್ನ್ ಪಡೆಯಬೇಕಾದ್ರೆ ನಾವು ಇವಾಗಲೇ ಕೆಲಸಗಳನ್ನು ಶುರು ಮಾಡಬೇಕು. ಏನೆಲ್ಲ ಮಾಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತೇನೆ ಸ್ನೇಹಿತರೆ. ಫಸ್ಟಾಗಿ ನನಗೆ ನಿನ್ನೆ ಕೆಲವರು ಹೇಳಿದರು ಗೊಬ್ಬರಗಳನ್ನು ಹಾಕಬೇಡಿ ಮೇಡಮ್ ಅಂತ ಹೇಳಿದರು. ಖಂಡಿತವಾಗಿಯೂ ಗೊಬ್ಬರಗಳನ್ನು ಹಾಕಬಾರ್ದು ಈ ಸಂದರ್ಭದಲ್ಲಿ. ಯಾಕಂತ ಹೇಳಿದರೆ ಈಗ ಇದ್ದಂತಹ ಬಿಸಿಲು ಮತ್ತೊಮ್ಮೆ ನೋಡಿದರೆ ತೀರಾ ಮಳೆ ಬರ್ತದೆ ಅಥವಾ ಇನ್ನೂ ಜಾಸ್ತಿ ಬಿಸಿಲು ಬರುವಂಥ ಚಾನ್ಸಸ್ ಇರ್ತದೆ. ಬಟ್ ನಮಗೆ ನಾಳಿನ ದಿನ ಹೇಗಿರ್ತದೆ, ಬಿಸಿಲಿರ್ತದ ಮಳೆ ಇರ್ತದೆ ಅಂತ ಹೇಳಿ ಖಂಡಿತವಾಗಿ ಗೊತ್ತಿರೋದಿಲ್ಲ. ಬಟ್ ಬಿಸಿಲಿದ್ದರೆ ತುಂಬ ಒಳ್ಳೆಯದು, ಅದೇ ಮಳೆ ಬಂದರೆ ನಮ್ಮ ಗಿಡಗಳು ಡ್ಯಾಮೇಜ್ ಆಗ್ತದೆ. ಆದ ಕಾರಣ ನೀವು ಗೊಬ್ಬರಗಳನ್ನು ಹಾಕುವುದು ಬೇಡ ಸ್ನೇಹಿತರೆ, ಆದಷ್ಟು ಅವಾಯ್ಡ್ ಮಾಡಿ, ಹಸಿ ಗೊಬ್ಬರಗಳನ್ನೆಲ್ಲ ಹಾಕೋದು ಬೇಡ. ಹಾಗಿದ್ರೆ ಯಾವುದನ್ನು ಹಾಕ್ಬೋದು ಅಂತ ಹೇಳಿದರೆ, ನಾನು ನಿನ್ನೆ ಚೆನ್ನಾಗಿ ಬಿಸಿಲಿತ್ತು, ಹಾಗಾಗಿ ಹೂವಾಗುವಂತಹ ಸ್ಪ್ರೇಯನ್ನು ಹಾಕಿದೆ. ಅದರ ಬಗ್ಗೆ ನಾನು ನಿಮಗೆ ತುಂಬ ವಿಡಿಯೋ ಮಾಡಿ ತಿಳಿಸಿದ್ದೇನೆ, ವಿಡಿಯೋದಲ್ಲಿ ಹೇಳಿದ್ದೆ ಹೇಗೆ ಹಾಕಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಹೇಳಿ ತಿಳಿಸಿದ್ದೆ. ಆದರೂ ನನ್ನ ಹೊಸ ಸಬ್ಸ್ಕ್ರೈಬರ್ ಇದ್ದರೆ ನಾನು ಹೇಳ್ತೇನೆ.
ಮೈಕ್ರೋಲ ಮತ್ತು ಮಲ್ಟಿಪ್ಲೆಕ್ಸ್ ನಾನು ಎರಡನ್ನೂ ಹಾಕ್ತೇನೆ ಸ್ನೇಹಿತರೆ. ನಿಮಗೆ ಎರಡೂ ಹಾಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಾಗಿದ್ದರೆ ಯಾವುದಾದ್ರೂ ಒಂದನ್ನು ಹಾಕ್ಬೋದು. ನನ್ನ ಹತ್ರ ತಂದಿಟ್ಟದ್ದು ಎರಡು ಕೂಡ ಇತ್ತು. ಒಮ್ಮೊಮ್ಮೆ ನಾನು ಒಂದನ್ನು ಹಾಕ್ತೇನೆ. ಮೈಕ್ರೋಲ ಕೂಡ ಚೆನ್ನಾಗಿದೆ, ಮಲ್ಟಿಪ್ಲೆಕ್ಸ್ ಕೂಡ ಚೆನ್ನಾಗಿದೆ. ಯಾವುದಾದ್ರೂ ಒಂದನ್ನು ಆರಿಸಿಕೊಳ್ಳಿ. ಇಲ್ಲ ಎರಡನ್ನು ಕೂಡ ಒಟ್ಟಿಗೆ ಗಿಡಗಳಿಗೆ ಹಾಕ್ತೇನೆ ಅನ್ನುವಾಗಿದ್ರೂ ಹಾಕ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಾನು ನಿನ್ನೆ ಏನು ಮಾಡಿದೆ ಅಂತ ಹೇಳಿದರೆ, ನನ್ನ ದೊಡ್ಡ ಗಿಡ ಆಗಿರೋದ್ರಿಂದ 1 ಲೀಟರ್ಗೆ 5 mlನ ಹಾಗೆ ಮೈಕ್ರೋಲ ಮತ್ತು ಮಲ್ಟಿಪ್ಲೆಕ್ಸನ್ನು ಗಿಡಗಳಿಗೆ ಹಾಕಿ ಸ್ಪ್ರೇ ಮಾಡಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಿಸಿಲಿತ್ತು, ಹಾಗಾಗಿ ಖುಷಿಯಾಯಿತು. ಅದಕ್ಕಿಂತ ಮುಂಚಿನ ದಿನ ಗಿಡದಲ್ಲಿ ಹುಳ ಇತ್ತು ಅಂತ ಹೇಳಿ ಫೇಗಸಸ್ ಸ್ಪ್ರೇ ಮಾಡಿದೆ. ಫೇಗಸಸ್ ಸ್ಪ್ರೇ ಮಾಡಿ ಸ್ವಲ್ಪ ಹೊತ್ತಲ್ಲೇ ಮಳೆ ಬಂತು. ಅದು ಹಾಕಿದಂತಹ ಮೆಡಿಸಿನ್ ಎಲ್ಲ ನೀರಲ್ಲಿ ಹೋಯಿತು. ಈಗ ನೆಕ್ಸ್ಟ್ ನಾಳೆ ಅಥವಾ ನಾಡಿದ್ದು ಹಾಕಬೇಕು ಸ್ನೇಹಿತರೆ. ಇದು ಅಂದರೆ ಹೇಳಿದರೆ ನಾನು ಏನಕ್ಕೆ ಹಾಕಿದೆ, ಆ್ಯಕ್ಚುಲಿ ಮಳೆಗಾಲದಲ್ಲಿ ಹಾಕಿದರೆ ಅಷ್ಟು ಯೂಸ್ ಇಲ್ಲ ಸ್ಪ್ರೇ. ಆದರೆ ಇವಾಗ ಬಿಸಿಲು ಚೆನ್ನಾಗಿದೆ ಅಲ್ಲ, ಗಮ್ ಆ್ಯಡ್ ಮಾಡಿ ನಾನು 1 ಲೀಟರ್ ನೀರಿಗೆ 1 mlನಾಗೆ ಗಮ್ಮನ್ನು ಆ್ಯಡ್ ಮಾಡಿ ನಾನು ಸ್ಪ್ರೇ ಮಾಡಿದೆ. ಬಟ್ ಏನಾಗ್ತದೆ ಅಂತ ಹೇಳಿದರೆ, ಕೆಲವೊಂದು ಗಿಡ ಏನೋ ಚೆನ್ನಾಗಿ ಹೀರ್ಕೊಳ್ತದೆ. ಅಂದರೆ ಈಗ ಹೊಸ ಚಿಗುರೆಲ್ಲ ಬಂದಿರ್ತದೆ ನೋಡಿ, ಅದಕ್ಕೆಲ್ಲ ಈ ಮೆಡಿಸಿನ್ ತುಂಬ ಯೂಸ್ಫುಲ್ ಆಗ್ತದೆ. ಇವಾಗ ನಮ್ಮ ಹಳೆಯ ಗೆಲ್ಲುಗಳಿಗೆ ಅಷ್ಟೊಂದು ನಾವೀಗ ಮಾಡಿದಂತಹ ಸ್ಪ್ರೇ ಯೂಸ್ ಆಗದೇ ಇದ್ದರೂ ಹೊಸ ಚಿಗುರುಗಳಿಗೆ ತುಂಬ ಯೂಸ್ ಆಗ್ತದೆ. ಹಾಗಾಗಿ ಮಾಡಿದರೆ ಉತ್ತಮ. ಈಗ ಚೆನ್ನಾಗಿ ಏನು ಬಿಸಿಲು ಬೀಳೋದ್ರಿಂದ ಸ್ಪ್ರೇ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಸ್ಪ್ರೇ ಮಾಡೋದ್ರಿಂದ ನಮ್ಮ ಗಿಡಗಳು ಯಾವುದೇ ರೀತಿಯಾಗಿ ಡ್ಯಾಮೇಜ್ ಆಗೋದಿಲ್ಲ, ಖಂಡಿತವಾಗಿ ಆಗೋದಿಲ್ಲ ಸ್ನೇಹಿತರೆ. ನಾನು ಮಾಡಿದ್ದೇನೆ, ಫೇಗಸಸ್ ಕೂಡ ಸ್ಪ್ರೇ ಮಾಡಿದ್ದೇನೆ, ಹಾಗೆಯೇ ಮೈಕ್ರೋಲ ಮತ್ತು ಮಲ್ಟಿಪ್ಲೆಕ್ಸನ್ನು ಕೂಡ ಸ್ಪ್ರೇ ಮಾಡಿದ್ದೇನೆ. ನಾನು ಯಾಕೆ ಇದರ ಹೆಸರನ್ನು ಪದೇ ಪದೇ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಇದರಿಂದ ನನಗೆ ತುಂಬ ಒಳ್ಳೆಯ ರಿಸಲ್ಟ್ ಬಂದಿದೆ ಸ್ನೇಹಿತರೆ. ಹಾಗಾಗಿ ನಿಮಗೂ ಒಳ್ಳೆಯದಾಗಲಿ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಯಾಕಂತ ಹೇಳಿದರೆ ಫೇಗಸಸ್ ಅಂತ ಹೇಳಿದರೆ ನಾನು ತುಂಬ ವಿಡಿಯೋದಲ್ಲಿ ತಿಳಿಸಿದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಮಲ್ಲಿಗೆ ಗಿಡದಲ್ಲಿ ವೈಟ್ ಫ್ಲೈಸ್ ಆಗಿರ್ಬೋದು, ಹುಳದ ಸಮಸ್ಯೆ ಆಗಿರ್ಬೋದು, ಚುಕ್ಕಿ ರೋಗ, ಇಂಥದ್ದೆಲ್ಲ ಜಾಸ್ತಿ ಸಮಸ್ಯೆ. ಎಲ್ಲಕ್ಕಿಂತ ಜಾಸ್ತಿ ಸಮಸ್ಯೆ ಅಂತ ಹೇಳಿದರೆ ನಮಗೆ ವೈಟ್ ಫ್ಲೈಸ್ನ ಸಮಸ್ಯೆ ಬರ್ತದೆ. ಈ ವೈಟ್ ಫ್ಲೈಸನ್ನು ಕಂಟ್ರೋಲ್ ಮಾಡೋದೇ ಫೇಗಸಸ್ ಸ್ನೇಹಿತರೆ. ನನ್ನ ಗಿಡದಲ್ಲಿ ತುಂಬಾ ಇದು ಏನು ವೈಟ್ ಫ್ಲೈಸ್ ಇತ್ತು ಟಾರಸ್ ಮೇಲೆ ಇಟ್ಟ ನಂತರವೂ. ಬಟ್ ನಾನು ಯಾವಾಗ ಏನು ಫೇಗಸಸ್ಸನ್ನು ಹಾಕಲಿಕ್ಕೆ ಸ್ಪ್ರೇ ಮಾಡಿದೆ ನೋಡಿ, ದಿನ ಹೋಗ್ತಾ ಇದ್ದಾಗೇ ನನ್ನ ಗಿಡದಲ್ಲಿ ವೈಟ್ ಫ್ಲೈಸ್ನ ಏನು ಸಮಸ್ಯೆ ಕಂಟ್ರೋಲ್ ಆಯಿತು, ಹುಳದ ಸಮಸ್ಯೆ ಕಂಟ್ರೋಲ್ ಆಗ್ತಾ ಬಂತು. ಹಾಗಾಗಿ ನನಗೆ ಅದೊಂದು ಏನು ಹೇಳ್ತಾರೆ, ತುಂಬ ಯೂಸ್ ಆಯಿತು ಅಂತ ಹೇಳ್ಬಹುದು ಸ್ನೇಹಿತರೆ. ಹಾಗಾಗಿ ನಿಮಗೂ ಒಳ್ಳೆಯದಾಗಲಿ ಅಂತ ಹೇಳ್ತೇನೆ. ಅದರ ಪ್ರೈಸ್ ಬಂದು 150 ರೂಪಾಯಿ ಒಂದು ಪ್ಯಾಕೆಟ್ ಇರುತ್ತೆ. ಆದರೆ ನಮಗೆ ಒಂದು ಡಿಸ್ಅಡ್ವಾಂಟೇಜ್ ಏನಂತ ಹೇಳಿದರೆ, ಆ ಪೌಡರನ್ನು ತೆಗೆದಿಡುವ ಹಾಗೆ ಇಲ್ಲ. ಈಗ ನೋಡಿ, ನಾವಿವಾಗ ಮೈಕ್ರೋಲ್ ಆಗಿರ್ಬೋದು, ಮಲ್ಟಿಪ್ಲೆಕ್ಸ್ ಆಗಿರ್ಬೋದು, ಅಥವಾ ಆ್ಯರೋ ಆಗಿರ್ಬೋದು, ಅದನ್ನು ಗಿಡಗಳಿಗೆ ಹಾಕುವಾಗ ಅದರಲ್ಲಿ ನಮಗೆ ಇಷ್ಟೇ 1 ml ಆಗಿರ್ಬೋದು ಅಥವಾ ಪೌಡ್ರನ್ನು ಇಷ್ಟೇ ಇದರಲ್ಲಿ ಹಾಕೋದಂತ ಇರುತ್ತೆ. ಬಟ್ ಇಲ್ಲಿ ನಮಗೆ ಹಾಗೆಲ್ಲ, ಡೈರೆಕ್ಟ್ ಹಾಕಲಿಕ್ಕೆ ಒಂದು ಪ್ಯಾಕೆಟನ್ನು 20 ಲೀಟರ್ ನೀರಿಗೆ ಹಾಕಬಹುದು. ಬಟ್ ತುಂಬ ಸ್ಟ್ರಾಂಗಾಗಿ ಒಳ್ಳೆ ನಿಮಗೆ ರಿಸಲ್ಟ್ ಬೇಕಾದರೆ 20 ಲೀಟರ್ ನೀರಿಗೆ ಹಾಕಬೇಕು. ಇಲ್ಲ ನನ್ನ ಗಿಡದಲ್ಲಿ ಅಷ್ಟೊಂದೇನು ಸಮಸ್ಯೆ ಇಲ್ಲ ಅನ್ನುವರು ಏನು ಒಂದು 30-35 ಲೀಟ್ರಲ್ಲಿ ಮಾಡ್ಬೋದು. ಬಟ್ ಈಗ ಮಳೆಗಾಲ ಆಗಿರೋದ್ರಿಂದ ಸ್ನೇಹಿತರೆ 20 ಲೀಟರ್ ನೀರಲ್ಲಿ ಏನು ಫೇಗಸಸ್ಸನ್ನು ಹಾಕಿ ನೀವು ಸ್ಪ್ರೇ ಮಾಡಿ ಸ್ನೇಹಿತರೆ, ಖಂಡಿತ ನಿಮಗೆ ಒಳ್ಳೆಯ ರಿಸಲ್ಟ್ ಬರ್ತದೆ. ಅದರ ಜೊತೆ ಗಮ್ಮನ್ನು ಹಾಕಲೇಬೇಕು. ಯಾವ ಗಮ್ಮು ಕೂಡ ಆಗ್ತದೆ ಸ್ನೇಹಿತರೆ, ಅದೇ ಗಮ್ಮು ಇದೇ ಗಮ್ ಅಂತ ಏನಿಲ್ಲ. ಫರ್ಟಿಲೈಸರ್ ಶಾಪಲ್ಲಿ ಹೋಗಿ ನೀವು ಗಿಡಗಳಿಗೆ ಒಂದು ಗಮ್ ಕೊಡಿ ಅಂತ ಹೇಳಿ, ಅಂದರೆ ಮೆಡಿಸಿನ್ ಸ್ಪ್ರೇ ಮಾಡುವಾಗ ಹಾಕುವಂಥದ್ದು ಅವರು ಕೊಡ್ತಾರೆ ಸ್ನೇಹಿತರೆ. ಯಾವುದಾಗ್ಬೋದು ಅದನ್ನು 1 ಲೀಟರ್ ನೀರಿಗೆ 1 ml ಹಾಕಿ ಅಥವಾ 2 ml ಕೂಡ ಹಾಕ್ಬೋದು. ಅದಕ್ಕಿಂತ ಜಾಸ್ತಿ ಹಾಕೋದು ಬೇಡ ಸ್ನೇಹಿತರೆ, 1 ml ಹಾಕಿದ್ರೇ ಜಾಸ್ತಿ. ಏನಂತ ಹೇಳಿದರೆ ಅದರಲ್ಲಿ ನೊರೆಯ ಅಂಶ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಆ ನೊರೆ ನೊರೆ ಜಾಸ್ತಿ ಬರ್ತದೆ. ಆಗ ನಮಗೇನು ಗೊತ್ತಾ, ಆ ಬಕೆಟಿಂದ ನಮ್ಮ ಸ್ಪ್ರೇ ಬಾಟ್ಲಿಗೆ ಹಾಕಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ನಾವಿವಾಗ ನಿಮಗೆ ಎಕ್ಸಾಂಪಲ್ ರೀತಿಯಲ್ಲಿ ಕೊಡಬೇಕಾದ್ರೆ ಇದು ಸರ್ಫಿನ ನೊರೆ ಹೇಗೆ ಬರ್ತದೋ ಆ ರೀತಿ ಬರ್ತದೆ. ನಾನು ತಂದಂತಹ ಗಮ್ಮಲ್ಲಿ, ಬೇರೆ ಗಮ್ ಗೊತ್ತಿಲ್ಲ ಸ್ನೇಹಿತರೆ, ನಾನು ತಂದದ್ದು ಅದರ ಗಮ್ಮಿನ ವೀಡಿಯೋ ಕೂಡ ನಾನು ನಿಮಗೆ ತಿಳಿಸಿದೆ, ಯಾವ ಗಮ್ ಅಂತ ಕೂಡ ವೀಡಿಯೋದಲ್ಲಿ ತಿಳಿಸಿದೆ. ಹಾಗಾಗಿ ನಾನಿಲ್ಲಿ ಮೆನ್ಷನ್ ಮಾಡೋದಿಲ್ಲ ಸ್ನೇಹಿತರೆ. ಇಷ್ಟೆಲ್ಲ ಸ್ಪ್ರೇ ಮಾಡಿದ ನಂತರ ಆ್ಯಸ್ ಯೂಶ್ವಲ್ ಟ್ಯಾರೆಸನ್ನು ನಾವು ಕ್ಲೀನ್ ಮಾಡೋದು ಕಂಪಲ್ಸರಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನಿಮ್ಮ ಟ್ಯಾರೆಸಿಯಲ್ಲಿ ನೀರು ನಿಲ್ತದೆ ಇಲ್ವೋ ನಂಗೆ ಗೊತ್ತಿಲ್ಲ ಸ್ನೇಹಿತರೆ, ಕಸ ಕಡ್ಡಿಗಳು ಇರಬಾರ್ದು. ಬೇಗ ವೈಟ್ ಫ್ಲೈಸ್ ಆಗಿರ್ಬೋದು, ಹುಳದ ಸಮಸ್ಯೆ ಆಗಿರ್ಬೋದು, ನಿಮ್ಮ ಗಿಡಗಳಿಗೆ ಬೇಗ ಸ್ಪ್ರೆಡ್ ಆಗ್ತದೆ. ಯಾಕಂತ ಹೇಳಿದರೆ ಇವಾಗಿನ ಮಳೆ ಆ ರೀತಿ ಇದೆ, ತೀರಾ ಮಳೆ ಬಂದು ಅದಲ್ಲೇ ಕೊಳ್ತೋಗಿ ಮತ್ತೆ ಒಣಗಿ ಮತ್ತೆ ಅದರ ಮೇಲೆ ನೀರು ಬಿದ್ದಾಗ ಅದು ಬೇಗ ಕೊಳ್ತು ಹೋಗ್ತದೆ. ಆಗ ಏನಾಗ್ತದೆ ಅಂತ ಹೇಳಿದರೆ ಆ ಜಾಗದಲ್ಲಿ ಇದ್ದಲ್ಲೇ ಇದ್ದಾಗ ವೈಟ್ ಫ್ಲೈಸ್ನ ಸಮಸ್ಯೆ, ಹುಳದ ಸಮಸ್ಯೆ ಎಲ್ಲ ಖಂಡಿತ ಬರ್ತದೆ. ನಿಮಗೆ ಗೊತ್ತಿರ್ಬೋದು ನೋಡಿ, ಈಗ ಕೆಲವು ಕಡೆ ಇದ್ದಲ್ಲೇ ಎಲೆ ಬಿದ್ದ ಜಾಗದಲ್ಲೇ ಇರ್ತದೆ, ಅದರ ಸುತ್ತ ಹೋದಾಗ ನುಸಿಗಳು ನೊಣಗಳೆಲ್ಲ ಜಾಸ್ತಿಯಾಗಿರ್ತದೆ. ಹಾಗಾಗಿ ನಿಮ್ಮ ಗಿಡದ ಬುಡದ ಪಕ್ಕದಲ್ಲಿ ಯಾವುದೇ ರೀತಿಯ ಎಲೆಗಳು ಕಸಕಡ್ಡಿಗಳು ಇರದ ಹಾಗೆ ನೋಡಿಕೊಳ್ಳೋದು ನಿಮ್ಮ ಜವಾಬ್ದಾರಿ. ಹಾಗೆಯೇ ಸ್ನೇಹಿತರೆ, ನಾನೀಗ ಸ್ಪ್ರೇ ಹೇಳಿದೆ, ಕ್ಲೀನಿಂಗ್ ಹೇಳಿದೆ, ಗೊಬ್ಬರ ಖಂಡಿತ ಗೊಬ್ಬರ ಹಾಕಬಾರ್ದು. ಬಟ್ ಯಾವುದು ಗೊಬ್ಬರ ಹಾಕ್ಬೋದು ಅಂತ ಹೇಳಿದರೆ ಕಾಂಪೋಸ್ಟ್. ನಿಜವಾಗ್ಲೂ ಸ್ನೇಹಿತರೆ ತುಂಬ ಚೆನ್ನಾಗಿರುವಂತಹ ಒಂದು ಕಾಂಪೋಸ್ಟ್ ಅಂತ ಹೇಳ್ಬೋದು. ವರ್ಮಿ ಕಾಂಪೋಸ್ಟ್ ನಿಮಗೆ ಫರ್ಟಿಲೈಸರ್ ಶಾಪಲ್ಲಿ ಹೋಗಿ ಕೇಳಿದರೆ ಖಂಡಿತ ಅವರು ಕೊಡ್ತಾರೆ. ನಮ್ಮ ಇಲ್ಲಿ ಮೂಡುಬಿದ್ರಿಯಲ್ಲಿ ಇದೆ ಸ್ನೇಹಿತರೆ, ನನಗೆ ಬೇರೆ ಕಡೆದು ಗೊತ್ತಿಲ್ಲ. ವರ್ಮಿ ಕಾಂಪೋಸ್ಟ್ ನಾನು ಅದರ ವೀಡಿಯೋ ಕೂಡ ನಿಮಗೆ ತಿಳಿಸಿದೆ. ಬಟ್ ಅದು 5 kgಗೆ 100 ರೂಪಾಯಿ. ಅದು ನಿಮಗೆ ನೋಡುವಾಗ ಕಪ್ಪಂತ ಇರುತ್ತೆ, ಸ್ವಲ್ಪ ಪೌಡ್ರ್ ರೂಪದಲ್ಲಿ ಇರುತ್ತೆ. ಈಗ ನಮ್ಮದು ಮುಖಕ್ಕೆ ಹಾಕುವ ಪೌಡ್ರ್ ಹೇಗೆ ವೈಟ್ ಕಲರಾಗಿ ಸಾಫ್ಟ್ ಆಗಿರುತ್ತೆ, ಅದೇ ರೀತಿಯಲ್ಲಿ ಅದು ಬ್ಲ್ಯಾಕ್ ಕಲರಲ್ಲಿ ಇರುತ್ತೆ. ಬಟ್ ಸ್ನೇಹಿತರೆ, ಎಷ್ಟು ಒಳ್ಳೆ ರಿಸಲ್ಟ್ ಕೊಡ್ತದೆ ಅಂತ ಹೇಳಿದರೆ, ಅದು ಖಂಡಿತವಾಗಿ ಹೇಳ್ತೇನೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು, ನಿಮ್ಮ ಬೇರೆ ಗಿಡಗಳಿಗೆ ಹಾಕ್ಬೋದು. ನಮ್ಮ ಮನೆಯಲ್ಲಿ ಏನು ಪಾಟಲ್ಲಿ ಈ ಗುಲಾಬಿ ಗಿಡ ಹಾಗೆಯೇ ದಾಸವಾಳ ಗಿಡ ಇದೆ. ಎಲ್ಲ ಅಲ್ಲೇ ಮಳೆಗೆಲ್ಲ ಅದು ಸ್ವಲ್ಪ ಏನು ಮೊರಟಿ ಕಟ್ಟಿ ಗಿಡ ಎಲ್ಲ ಅಲ್ಲೇ ಕೂತಾಗಿ ಇತ್ತು, ಬೆಳವಣಿಗೆ ಇಲ್ಲದೆ. ಮೊನ್ನೆ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಅದನ್ನೆಲ್ಲ ರೀಪಾಟ್ ಮಾಡಿ, ಅಂದರೆ ಅದಕ್ಕೆ ಹೊಸ ಮಣ್ಣು ಮತ್ತು ಆ ಕಾಂಪೋಸ್ಟ್ ಹಾಕಿ ಗಿಡಗಳನ್ನು ಮತ್ತೆ ನೆಟ್ಟೆ, ಮಳೆ ಬೀಳದ ಜಾಗದಲ್ಲಿ ಇಟ್ಟು ಬಿಟ್ಟೆ. ಬಟ್ ಈಗ ನನ್ನ ಗಿಡ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ಬೇಸಿಗೆ ಕಾಲದಲ್ಲಿ ಯಾವ ರೀತಿ ನಮ್ಮ ಗಿಡಗಳಿರ್ತದೋ ಅದೇ ರೀತಿ ನನ್ನ ಗುಲಾಬಿ ಗಿಡಗಳಾಗಿರ್ಬೋದು, ದಾಸವಾಳ ಗಿಡಗಳಾಗಿರ್ಬೋದು, ಅದೆಲ್ಲ ಇದೆ. ಖಂಡಿತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ತೋರಿಸ್ತೇನೆ. ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಹೂ ಕೂಡ ಅಷ್ಟೇ ನಾರ್ಮಲ್ ಆಗಿ ತುಂಬ ಚೆನ್ನಾಗಿದೆ. ಮತ್ತು ಮಲ್ಲಿಗೆ ಗಿಡದಲ್ಲೂ ಅಷ್ಟೇ, ನನ್ನ ಕೆಲವೊಂದು ಗಿಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಅಂದರೆ ಒಣಗಿದೆ, ಬಟ್ ಅದರಲ್ಲಿ ಹೊಸ ಚಿಗುರು ಬರ್ತಾ ಇದೆ. ಅದಕ್ಕೆ ಮೂಲ ಕಾರಣನೇ ಈ ಕಾಂಪೋಸ್ಟ್ ಅಂತ ಹೇಳಬಹುದು ಸ್ನೇಹಿತರೆ. ಯಾಕಂತ ಹೇಳಿದರೆ ಈ ಕಾಂಪೋಸ್ಟ್ ಬಿಟ್ಟು ನಾನು ಯಾವುದೇ ಗೊಬ್ಬರಗಳನ್ನು ಹಾಕಲಿಲ್ಲ. ಹಾಗೆಯೇ ಸ್ಪ್ರೇ ನಾನು ಒಂದು ಸಲ ನಿಮಗೆ ಸಾಫನ್ನು ತೋರಿಸಿದೆ, ಆಮೇಲೆ ಎಂಡೋಫಿಲ್ ಹಾಕೋದನ್ನು ತೋರಿಸಿದೆ. ಅದು ಬಿಟ್ಟರೆ ನಾನು ಫೇಗಸಸ್ ಹಾಕಿದೆ, ಮತ್ತು ಮೈಕ್ರೋಲ ಮಲ್ಟಿಪ್ಲೆಕ್ಸ್. ಇದು ಬಿಟ್ಟು ನಾನು ಏನನ್ನು ಹಾಕಲಿಲ್ಲ ಸ್ನೇಹಿತರೆ. ಈಗ ಸುಜಾಲ ತಂದಿಟ್ಟಿದ್ದೇನೆ, ಬಟ್ ನನಗೆ ಹಾಕಲಿಕ್ಕೆ ಯಾಕೋ ಇಷ್ಟ ಇಲ್ಲ. ನಾನು ಹೇಳಿದೆಲ್ಲ ಕಳೆದ ವಿಡಿಯೋದಲ್ಲಿ, ಅದರಲ್ಲಿ ಸುಫಲದ ಅಂಶ ಜಾಸ್ತಿ ಇದೆ. ಅದು ನೆಕ್ಸ್ಟ್ ಹೋಗ್ತಾ ಇದ್ದಾಗೇ ನಮ್ಮ ಗಿಡದಲ್ಲಿ ಇಳುವರಿ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಸತ್ಯವ ಸುಳ್ಳ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನೋಡುವ, ನಾನು ಹಾಕುವುದಾದರೆ ಹಾಕಿ ನನಗೆ ಒಳ್ಳೆಯದಾದರೆ ನಿಮಗೆ ಖಂಡಿತ ನಿಮಗೆ ತಿಳಿಸ್ತೇನೆ, ಇಲ್ಲ ಅಂದರೆ ನಾನು ತಿಳಿಸೋದಿಲ್ಲ. ಹಾಕ್ತೇನೆ ಒಂದು ಸಲ, ನೋಡುವ, ಯಾವಾಗಾದರೂ ನನಗೆ ಟೈಮ್ ಸಿಕ್ಕಿದರೆ ಅಥವಾ ನನಗೆ ಹಾಕಲಿಕ್ಕೆ ಧೈರ್ಯ ಬಂದರೆ ನಾನು ಹಾಕ್ತೇನೆ. ಮತ್ತು ಅದರಲ್ಲಿ ಬಂದಂತಹ ರಿಸಲ್ಟನ್ನು ನಿಮ್ಮ ಮುಂದೆ ನಾನು ತೋರಿಸ್ತೇನೆ ಸ್ನೇಹಿತರೆ. ಹಾಗೆಯೇ ಇಷ್ಟೆಲ್ಲ ಆಯಿತು. ಈಗ ನಾನು ಹೇಳಿದೆ, ನಿನ್ನೆ ನನ್ನ ಗಿಡಗಳೆಲ್ಲ ಡ್ಯಾಮೇಜ್ ಆಗಿತ್ತಲ್ಲ, ಅದರಿಂದ ನಾನು ಪಾಟಿಂದ ಮಣ್ಣನ್ನೆಲ್ಲ ತೆಗೆದಿದ್ದೇನೆ. ಆ ಮಣ್ಣನ್ನು ನಾನು ಬಿಸಾಡಲಿಲ್ಲ. ಆ ಮಣ್ಣನ್ನು ಏನು ಮಾಡಿದೆ, ಆ ಮಣ್ಣನ್ನು ಹಾಗೆ ನೆಟ್ಟಿದ್ದೇನೆ. ಏನು ಮಾಡಿದ್ದೇನೆ ಅಂತ ಹೇಳಿ ಅದರಿಂದ ನಮಗೊಂದು ಯೂಸ್ ಇದೆ. ಅದು ಏನು ಅಂತ ಹೇಳಿ ಖಂಡಿತ ನೆಕ್ಸ್ಟ್ ಟೈಮ್ ನಿಮಗೆ ನಾನು ಅದನ್ನು ಯೂಸ್ ಮಾಡುವಾಗ ತಿಳಿಸ್ತೇನೆ. ಹಾಗೆಯೇ ಅದರಲ್ಲಿದ್ದಂತಹ ಗ್ರೋ ಬ್ಯಾಗ್ ನಾನು ಏನು ಮಾಡಿದೆ, ಅದನ್ನು ಬಿಸಾಡೋದಾ ಅಥವಾ ಅದರಲ್ಲಿ ನೆಡ್ಬೋದಾ? ನೆಡುವುದಾದರೆ ಹಾಗೆಯೇ ಮಣ್ಣು, ಈಗ ಮಣ್ಣು ಅದರಿಂದ ನಾವು ತೆಗೆದಿರ್ತೇವೆ, ಸೈಡಲ್ಲಿಟ್ಟರೆ ಏನಾಗ್ತದೆ ಅಂತ ಹೇಳಿದರೆ ಅದಲ್ಲಿಗೇ ಒಂದು ಹರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಎಷ್ಟೇ ಹೇಳಿದರೆ ಅದು ಪ್ಲಾಸ್ಟಿಕ್ ಅಲ್ವಾ, ಮಳೆಗೆ ಬಿಸಿಲಿಗೆ ಅದೆಲ್ಲ, ಅಂದರೆ ಬಿಸಿಲಿನ ತಾಪಕ್ಕೆ ಹೀಟನ್ನು ಹೀರ್ಕೊಂಡು ಮಳೆಯ ನೀರನ್ನು ಹೀರ್ಕೊಂಡು ಅದು ಹೋಗ್ತಾ ಹೋಗ್ತಾ ಅದು ಅಲ್ಲಲ್ಲಿ ತೂತು ಬೀಳಲಿಕ್ಕೆ ಸ್ಟಾರ್ಟ್ ಆಗಿದೆ. ನನ್ನ ಕೆಲವು ಗ್ರೋ ಬ್ಯಾಗ್ ತೂತು ಬಿದ್ದಿದೆ ಸ್ನೇಹಿತರೆ, ಫಸ್ಟಾಗಿ ತಂದಂತಹ ಗ್ರೋ ಬ್ಯಾಗ್. ಬಟ್ ಅದನ್ನು ನಾವು ಕ್ಲೀನ್ ಮಾಡಿಟ್ಕೊಂಡು ನೆಕ್ಸ್ಟ್ ಸೀಸನಲ್ಲಿ ಗಿಡಗಳನ್ನು ನೆಡುವುದಾದರೆ ಅದರಲ್ಲಿ ಹೇಗೆ ನೆಡುವುದು, ಅದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳ್ತೇನೆ. ನಿನ್ನೆ ನಾನು ಅದು ಕ್ಲೀನ್ ಮಾಡೋ ವೀಡಿಯೋ ಮಾಡಬೇಕಂತ ಇದ್ದೆ, ಬಟ್ ನನಗೆ ತುಂಬ ಗ್ರೋ ಬ್ಯಾಗ್ ಇತ್ತು ಕ್ಲೀನ್ ಮಾಡಲಿಕ್ಕೆ.
ನನಗೆ ಅಂದರೆ ವೀಡಿಯೋ ಮಾಡ್ಕೊಂಡು ಕೂತ್ರೆ ತುಂಬ ಲೇಟ್ ಆಗ್ತದೆ, ಎಲ್ಲಾದರೂ ಮಳೆ ಬಂದರೆ ಕಷ್ಟ, ನನಗೆ ಅದು ಒಣಗಬೇಕಲ್ಲ ಬಿಸಿಲಿಗೆ. ಹಾಗಾಗಿ ನಾನು ನಿಮಗೆ ವೀಡಿಯೋ ಮಾಡಲಿಲ್ಲ. ಹೇಗೆ ನಾನು ಆ ಮೆಥಡಲ್ಲಿ ಕ್ಲೀನ್ ಮಾಡಿದೆ ಅಂತ ಹೇಳಿ ತಿಳಿಸ್ತೇನೆ ಸ್ನೇಹಿತರೆ. ಫಸ್ಟ್ ಗ್ರೋ ಬ್ಯಾಗ್ ಮತ್ತು ಪಾಟಲ್ಲಿದ್ದಂತಹ ಮಣ್ಣನ್ನೆಲ್ಲ ತೆಗೆದೆ. ತೆಗೆದ ನಂತರ ನಾವು ನಾರ್ಮಲ್ ನೀರಲ್ಲಿ ಚೆನ್ನಾಗಿ ತೊಳೆದೆ. ತೊಳೆದು ನಾವು ಬ್ರಷ್ ಇರ್ತದೆ ನೋಡಿ, ಅದರಲ್ಲೆಲ್ಲ ಚೆನ್ನಾಗಿ ತೊಳೆದು ಗ್ರೋ ಬ್ಯಾಗಲ್ಲಿ ಒಂಚೂರು ಮಣ್ಣು ಇರಬಾರ್ದು, ಅಥವಾ ಕೆಳಗಡೆ ಪಾಚಿ ಎಲ್ಲ ಹಿಡಿದಾಗೆ ಆಗ್ತದೆ ಕೆಲವು ಗ್ರೋ ಬ್ಯಾಗಲ್ಲಿ. ಅದನ್ನೆಲ್ಲ ಚೆನ್ನಾಗಿ ಬ್ರಷಲ್ಲಿ ನಾವು ತೊಳೆಬೇಕು. ತೊಳೆದ ನಂತರ ನಾವು ಬಕೆಟಲ್ಲಿ ಫುಲ್ಲು ನೀರು ಹಾಕಿ ನಾವಿವಾಗ ಬಟ್ಟೆಯನ್ನು ಹೇಗೆ ಕ್ಲೀನ್ ಮಾಡ್ತೇವೆ ಅದೇ ರೀತಿ ಗ್ರೋ ಬ್ಯಾಗನ್ನು ಕ್ಲೀನ್ ಮಾಡಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಫೋಲ್ಡ್ ಮಾಡಿ ಇಟ್ಟು ಟೈಟಾಗಿ ಏರ್ ಟೈಟ್ ಕಂಟೈನರಲ್ಲಿ ಒಂದು ಗೋಣಿ ಚೀಲದಲ್ಲೋ ಅಥವಾ ಜಿಪ್ ಲಾಕ್ ಕವರಲ್ಲೋ ಹಾಕಿ ತೆಗೆದಿಡಿ ಸ್ನೇಹಿತರೆ. ಒಳ್ಳೆದಿರ್ತದೆ, ಏನು ನಿಮ್ಮ ಗ್ರೋ ಬ್ಯಾಗ್ ಡ್ಯಾಮೇಜ್ ಆಗೋದಿಲ್ಲ. ಇಲ್ಲ ನೀವು ನಮ್ಮ ಗಿಡ ಹಾಳಾಗಿದೆ ಹಾಗೇನೆ ಇರಲಿ ಅಂತ ಸೈಡಿಗೆ ಬಿಟ್ಟರೆ ಅದು ನಿಮಗೆ ನೆಕ್ಸ್ಟ್ ನಿಮಗೆ ಆ ಗ್ರೋ ಬ್ಯಾಗನ್ನು ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಹರಿದು ಹೋಗ್ತದೆ ಅಥವಾ ತೂತು ಬಿದ್ದಿರ್ತದೆ, ಏನೋ ಒಂದು ಡ್ಯಾಮೇಜ್ ಆಗಿರ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಗ್ರೋ ಬ್ಯಾಗ್ ಮತ್ತು ಪಾಟಿನ ರೇಟ್ ಹೈ ಇರ್ತದೆ. ಆದಷ್ಟು ನಾವು ಆ ಗ್ರೋ ಬ್ಯಾಗ್ ಮತ್ತು ಆ ಪಾಟನ್ನು ಜಾಗ್ರತೆ ಮಾಡಿಟ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದರೆ ಒಂದು ಪಾಟನ್ನು ಖರೀದಿಸುವಷ್ಟೇ ಖರ್ಚು ಒಂದು ಮಲ್ಲಿಗೆ ಗಿಡ ಬರ್ತದೆ ಸ್ನೇಹಿತರೆ. ಅಂದರೆ ಒಂದು ಗಿಡಕ್ಕೆ ಮತ್ತು ಪಾಟಿಗೆ ಈಕ್ವಲ್ ಆದಂತಹ ರೇಟ್ ಇರ್ತದೆ. ನಾನು 60 ರೂಪಾಯಿ 30 ರೂಪಾಯಿ ಗಿಡ ಹೇಳೋದಿಲ್ಲ ಸ್ನೇಹಿತರೆ, ದೊಡ್ಡ ಗಿಡ ನಾನು ಸೇಲ್ ಮಾಡುವಂತಹ ಗಿಡದ ಒಂದು ಲೆವೆಲಲ್ಲಿ ನಾನು ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಅಷ್ಟು ರೇಟ್ ಇರ್ತದೆ ಗಿಡಗಳಿಗೆ. ಒಳ್ಳೆ ರೀತಿಯ ಒಳ್ಳೆ ಜಾತಿಯ ಗಿಡ, ಹಾಗೆಯೇ ಗಿಡ ಚೆನ್ನಾಗಿದ್ದರೆ ಖಂಡಿತ ನರ್ಸರಿಯಲ್ಲೂ ರೇಟ್ ಇರುತ್ತೆ ಅಥವಾ ಬೇರೆಯವರು ಸೇಲ್ ಮಾಡೋದಿದ್ರೂ ರೇಟ್ ಇರುತ್ತೆ. ನಾನು ಪ್ರಿಫರ್ ಮಾಡೋದು ಒಳ್ಳೆ ಕ್ವಾಲಿಟಿಗೆ ನಾನು ಪ್ರಿಫರ್ ಮಾಡೋದು. ಯಾಕಂತ ಹೇಳಿದರೆ ಹಣ ಕಡಿಮೆ ಉಂಟು ಅಂತ ತಂದು ಅದು ಬೆಳವಣಿಗೆಯಲ್ಲಿ ಕುಂಠಿತ ಇರುವುದಕ್ಕಿಂತ ಚೆನ್ನಾಗಿ ಬೆಳೆತಿರುವಂತಹ ಗಿಡಗಳನ್ನು ತಂದು ನೆಟ್ಟರೆ ನಮಗೂ ಒಂದು ಬೇಗ ಇಳುವರಿ ಸಿಗುತ್ತೆ. ಹಾಗೆಯೇ ಒಂದು ಗಿಡ ಬೆಳೀತಾ ಹೋದಾಗೇ ನಮಗೂ ಕೂಡ ಒಂದು ಖುಷಿ ಆಗುತ್ತೆ. ಈ ರೀತಿಯಾಗಿ ಗ್ರೋ ಬ್ಯಾಗ್ಗಳನ್ನು ಸ್ಟೋರ್ ಮಾಡಿ ಇಟ್ಟರೆ ಖಂಡಿತವಾಗಿಯೂ ನಿಮಗೆ ಏನು ಹೊಸ ಗಿಡಗಳನ್ನು ನೆಡುವಾಗ ಆ ಗ್ರೋ ಬ್ಯಾಗ್ಗಳನ್ನು ಯೂಸ್ ಮಾಡ್ಬೋದು ಸ್ನೇಹಿತರೆ. ಇಷ್ಟೇ ಈ ರೀತಿಯಾಗಿ ಮೇಂಟೈನ್ ಮಾಡ್ತಾ ಹೋಗಬೇಕು ಸ್ನೇಹಿತರೆ. ನೋಡಿ, ನನ್ನ ಗಿಡಗಳು ಈ ರೀತಿಯಾಗಿದೆ ಸ್ನೇಹಿತರೆ. ಮಲ್ಲಿಗೆ ಗಿಡದಲ್ಲಿ ಎಷ್ಟೇ ಕೆಲಸ ಮಾಡಿದರೂ ಇದೆ, ಅಷ್ಟು ಇಷ್ಟು ಅಂತಲ್ಲ. ನೀವು ಇವತ್ತು ಕಂಪ್ಲೀಟ್ ಒಂದು ದಿನ ಕಂಪ್ಲೀಟ್ ಕೆಲಸ ಮಾಡಿದ್ರಿ ಅಂತ ಹೇಳಿದರೆ ನಾಳೆ ದಿನ ಹೋದರೆ ಇನ್ನೊಂದು ರೀತಿಯ ಕೆಲಸ ಇರ್ತದೆ. ಅಂದರೆ ಮಲ್ಲಿಗೆ ಕೃಷಿ ಅನ್ನುವಂಥದ್ದು ಸ್ನೇಹಿತರೆ, ಬಾಯಲ್ಲಿ ಹೇಳಿದಷ್ಟು ಕಣ್ಣಲ್ಲಿ ನೋಡಿದಷ್ಟು ಖಂಡಿತ ಈಸಿ ಇಲ್ಲ ಸ್ನೇಹಿತರೆ. ಇದರ ಬಗ್ಗೆ ನಾನೊಂದು ವಿಡಿಯೋ ಮಾಡಿ ತಿಳಿಸ್ತೇನೆ. ನನಗೆ ಒಬ್ಬರು ಕಾಲ್ ಮಾಡಿ ವಾಟ್ಸಪ್ಪಲ್ಲಿ ಕೇಳಿದರು, ಮೇಡಮ್ ನಾವು ಮಲ್ಲಿಗೆ ಗಿಡಗಳನ್ನು ನೆಟ್ಟರೆ ಹೇಗೆ, ನಮಗೆ ಈ ರೀತಿಯೆಲ್ಲ ಸಮಸ್ಯೆ ಇದೆ, ನಮ್ಮಿಂದ ಆಗಬಹುದಾ, ನನಗೆ ಹೂ ಕಟ್ಟಲಿಕ್ಕೆ ಬರ್ತದೆ ಎಲ್ಲ ಗೊತ್ತು, ಬಟ್ ಈ ರೀತಿಯ ಪ್ರಾಬ್ಲಮ್ ಇದೆ, ನಾವು ಮಾಡಬಹುದಾ ಅಂತ. ನಾನು ಅದರ ಬಗ್ಗೆ ಖಂಡಿತ ಒಂದು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ.
ಏನಕ್ಕೆ ಅಂತ ಹೇಳಿದರೆ, ಏನು ಹೇಳ್ತಾರೆ, ಮಲ್ಲಿಗೆ ಕೃಷಿ ಈಗ ನಿಮಗೆ ವಿಡಿಯೋದಲ್ಲಿ ನೋಡಬಹುದು. ಏನು ಈಸಿ ಅಲ್ಲ, ಅದರದ್ದೊಂದು ಪ್ಲಾಸ್ಟಿಕ್ ಕವರ್ ತೆಗೆದ್ರೆ ಆಯಿತು, ಮತ್ತು ವೈಪರಲ್ಲಿ ನೀರು ಎಳ್ಕೊಂಡು ಅದರ ಕಸಕಡ್ಡಿಗಳನ್ನು ತೆಗೆದ್ರೆ ಆಯಿತು ಅಂತ. ಬಟ್ ಹೇಳಲಿಕ್ಕಂತೂ ತುಂಬ ಈಸಿ ಸ್ನೇಹಿತರೆ, ಬಟ್ ಈ ಕೆಲಸಗಳನ್ನು ಮಾಡೋದುಂಟಲ್ಲ ನೋಡಿ, ತುಂಬ ಕಷ್ಟ ಅಂತ ನನಗೆ ಅನಿಸ್ತದೆ. ನನಗೆ ಪರ್ಸ್ನಲ್ ಒಬ್ಬೊಬ್ಬರ ಕೈಯಲ್ಲಿ ಮಾಡೋದು ಕಷ್ಟ. ಇದು ಇವತ್ತು ನಾನು ಒಬ್ಬಳೇ ಇದ್ದೆ, ಅಂದರೆ ಹಸ್ಬೆಂಡ್ ಇರಲಿಲ್ಲ ಮನೆಯಲ್ಲಿ, ನಾನು ಒಬ್ಬಳೇ ಇದ್ದೆ, ಬಿಸಿಲಿತ್ತು. ಹಾಗಾಗಿ ನಾನು ಹೋಗಿ ಏನು ಕ್ಲೀನ್ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಯಾವಾಗ ಚೆನ್ನಾಗಿ ಬಿಸಿಲು ಬೀಳ್ತದೆ ನೋಡಿ, ಆವಾಗ ನಾನು ಜಾಸ್ತಿ ಮಲ್ಲಿಗೆ ಗಿಡದ ಹತ್ತಿರ ಇರ್ತೇನೆ. ಏನಾದರೂ ಅದರಲ್ಲಿ ಕಸಕಡ್ಡಿಗಳನ್ನು ತೆಗೆಯುವುದಾಗಿರ್ಬೋದು ಅಥವಾ ಏನು ಮಾಡುವ ಅದರ ಬಗ್ಗೆನೇ ನಾನು ಯೋಚನೆ ಮಾಡ್ತಾ ಇರ್ತೇನೆ. ಹಾಳಾದಂತಹ ಗಿಡಗಳನ್ನು ಬೇರೆ ಕಡೆ ಇರುವುದು, ಮತ್ತು ಹೊಸ ಚಿಗುರು ಬಂದ ಗಿಡಗಳನ್ನು ಹತ್ತಿರ ನೋಡಿ ಅದರಿಂದ ಸ್ವಲ್ಪ ಸಂತೋಷ ಪಡುವುದು. ಯಾಕಂತ ಹೇಳಿದರೆ ಸ್ನೇಹಿತರೆ, ನಮಗೆ ದುಃಖವನ್ನು ಬೇಕಿದ್ದರೆ ಯಾರು ಎಷ್ಟು ಬೇಕಾದರೂ ಫ್ರೀಯಾಗಿ ಕೊಡ್ತಾರೆ, ಏನು ಕೇಳಬೇಕು ಹೇಳಿ ಕೇಳಿ ಯಾರು ಕೊಡೋದಿಲ್ಲ, ನಮಗೆ ಫ್ರೀಯಾಗಿ ಕೊಡ್ತಾರೆ. ಅದೇ ಖುಷಿಯನ್ನುಂಟಲ್ಲ ಸ್ನೇಹಿತರೆ, ಯಾರು ಕೊಡೋದಿಲ್ಲ. ಅದು ಕೊಟ್ಟರೆ ಅಂತ ಯಾರಾದರೂ ನಮಗೆ ಒಂದು ಖುಷಿಯನ್ನು ಕೊಟ್ಟರೆ ಅಂತ ಹೇಳಿದರೆ ಅದು ನಮ್ಮ ಪುಣ್ಯ ಅಂತ ಹೇಳಬೇಕು. ರೇರ್ ಸ್ನೇಹಿತರೆ, ಒಬ್ಬರೋ ಇಬ್ಬರೋ ಇರಬಹುದು, ಬಟ್ ಭಾರಿ ರೇರ್ ನನ್ನ ಪ್ರಕಾರ. ನನ್ನ ಲೈಫಲ್ಲಿ ಹಾಗೇನೆ, ನನಗೆ ಬೇರೆಯವ್ರದ್ದು ಗೊತ್ತಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಖುಷಿಯನ್ನು ಹೌದಾ ಅಥವಾ ನಾವು ಮಾಡಿದಂಥ ಕೆಲಸವನ್ನು ಅಪ್ರಿಷಿಯೇಟ್ ಮಾಡೋದು ತುಂಬ ರೇರ್. ಅಷ್ಟು ಒಳ್ಳೆ ಮನಸ್ಸಿದವರು ಮಾತ್ರ ಮಾಡುವುದು, ಎಲ್ಲರೂ ಮಾಡೋದಿಲ್ಲ, ಖಂಡಿತವಾಗಿಯೂ ಮಾಡೋದಿಲ್ಲ ಸ್ನೇಹಿತರೆ. ಬಟ್ ನಾನು ಆಗ ಹೇಳಿದಾಗೇ ನಮಗೆ ಯಾವುದರಲ್ಲಿ ಖುಷಿ ಸಿಗುತ್ತೆ ಆ ಕೆಲಸವನ್ನು ಮಾಡಬೇಕು ಸ್ನೇಹಿತರೆ. ನನಗೆ ನಿಜವಾಗ್ಲೂ ಹೇಳ್ತೇನೆ, ಮಲ್ಲಿಗೆ ಕೃಷಿಯಲ್ಲಿ ತುಂಬಾ ಖುಷಿ ಕೊಡುತ್ತೆ ಸ್ನೇಹಿತರೆ. ಇಷ್ಟೇ ಕಷ್ಟ ಇದ್ದರೂ ಅದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರುತ್ತೆ ನೋಡುವಾಗ ಆಗಿರ್ಬೋದು, ಅಥವಾ ಎಲ್ಲ ಕ್ಲೀನ್ ಮಾಡಿದ ನಂತರ ನಾವೊಂದು ಸಲ ಫ್ರೆಶ್ ಅಪ್ ಆಗಿ ಮತ್ತೊಮ್ಮೆ ನೋಡುವಾಗ ಗಿಡಗಳನ್ನು ಎಷ್ಟು ಮೈಂಡ್ ಫ್ರೆಶ್ ಅಂತ ಹೇಳಿದರೆ ನನಗೆ ಅದರಷ್ಟು ಖುಷಿ ಇನ್ನೊಂದಿಲ್ಲ ಅಂತ ಹೇಳ್ಬಹುದು. ಅಷ್ಟು ಖುಷಿ ಆಗುತ್ತೆ ನನ್ನ ಪರ್ಸ್ನಲ್ ಸ್ನೇಹಿತರೆ, ಇದು ನಾನು ಹೇಳೋದು. ಯಾಕಂತ ಹೇಳಿದರೆ ಒಬ್ಬೊಬ್ಬರಿಗೆ ಒಂದೊಂದು ಇರುತ್ತೆ. ಅಂದರೆ ಕೆಲವರಿಗೆ ಇವಾಗ ಒಂದು ಅವರವರ ಡ್ಯಾನ್ಸ್ ಮಾಡೋದ್ರಲ್ಲಿ ಖುಷಿ ಇರುತ್ತೆ, ಅದರಲ್ಲಿ ಖುಷಿ ಪಡ್ತಾರೆ. ಅಫ್ಕೋರ್ಸ್ ಅವರವರ ಮನಸ್ಸಿಗೆ, ನಿಮ್ಮ ಮನಸ್ಸಿಗೆ ಸರಿ ದಾರಿಯಲ್ಲಿ ನಡೆದು ನಿಮಗೆ ಯಾವುದು ಖುಷಿ ಅಂತ ಅನಿಸ್ತದೆ ಸ್ನೇಹಿತರೆ, ಆ ಖುಷಿಯಲ್ಲಿ ನೀವು ಇರಿ. ಯಾರು ನಮಗೆ ಬಿಟ್ಟಿಯಾಗಿ ಖುಷಿಯನ್ನು ಯಾರೂ ಕೊಡೋದಿಲ್ಲ. ನಾನು ಆಗ ಹೇಳಿದಾಗೇ ದುಃಖವನ್ನು ಫ್ರೀಯಾಗಿ ಕೊಡ್ತಾರೆ, ಖುಷಿಯನ್ನು ಯಾರು ಫ್ರೀಯಾಗಿಯೂ ಕೊಡೋದಿಲ್ಲ, ಹಣ ಕೊಟ್ಟರೂ ಕೊಡೋದಿಲ್ಲ. ಹಾಗಾಗಿ ಸ್ನೇಹಿತರೆ, ನಮಗೆ ಎಲ್ಲಿ ಖುಷಿ ಸಿಗ್ತದೆ ಅಲ್ಲಿ ನಾವು ಇರಬೇಕು. ಹಾಗೆಯೇ ಖುಷಿ ಸಿಗುವಂತಹ ಕೆಲಸಗಳನ್ನು ಮಾಡ್ತಾ ಹೋದಷ್ಟು ನಮ್ಮ ಲೈಫಲ್ಲಿ ನಾವು ಏನೋ ಒಂದು ಸಾಧನೆ ಮಾಡಲಿಕ್ಕೂ ಸಾಧ್ಯ ಅಲ್ವಾ? ಖಂಡಿತವಾಗಿ ನಾನೀಗ ಮಲ್ಲಿಗೆ ಕೃಷಿ ಅಂದಮೇಲೆ ಮಲ್ಲಿಗೆ ಕೃಷಿ ಅಂತಲ್ಲ ಸ್ನೇಹಿತರೆ, ಪ್ರತಿಯೊಂದು ಫೀಲ್ಡಲ್ಲೂ ನಾನು ಯಾವುದೇ ಅಂತ ಹೇಳೋದಿಲ್ಲ. ಈಗ ಕೆಲವರು ಯೂಟ್ಯೂಬಿಗೆ ಅಂತಲೇ ಟೈಮ್ ಕೊಟ್ಕೊಂಡು ಪ್ರತಿದಿನ ವೀಡಿಯೋ ಮಾಡಿಕೊಂಡು ಅದಕ್ಕೆ ಎಫರ್ಟ್ ಹಾಕಿ ವೀಡಿಯೋ ಮಾಡಿ ಅವರ ಒಂದು ಏನು ಕೆಪಾಸಿಟಿಯನ್ನು ತೋರಿಸ್ತಾರೆ. ಬಟ್ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಟ್ಯಾಲೆಂಟ್ ಇರ್ತದೆ ಸ್ನೇಹಿತರೆ. ನನಗೆ ಮಲ್ಲಿಗೆ ಕೃಷಿಯಲ್ಲಿ ತುಂಬ ಇಷ್ಟ ಆಯಿತು, ಮಾಡಿದೆ. ಯೂಟ್ಯೂಬ್ ಇಷ್ಟ ಆಯಿತು, ಸೆಕೆಂಡನ್ನು ಕೂಡ ನನ್ನ ಡ್ರೀಮನ್ನು ಫುಲ್ಫಿಲ್ ಮಾಡಿದೆ. ಇನ್ನು ಥರ್ಡ್ ಇರೋದು ನನ್ನ ಸಾರಿ ಬಿಸ್ನೆಸ್, ಅಂದರೆ ಆನ್ಲೈನ್ ಬಿಸ್ನೆಸ್ ಮಾಡಬೇಕಂತ. ಬಟ್ ಅದು ಕೂಡ ಸ್ವಲ್ಪ ಲೇಟ್ ಆಗಬಹುದು. ಅಂದರೆ ಇವಾಗ ಮಳೆಗಾಲ ಇದೆ, ಅಂದರೆ ನಾವು ಎಲ್ಲ ಸೆಲೆಕ್ಷನ್ ಎಲ್ಲ ತುಂಬ ಕಷ್ಟ ಇದೆ. ಅಂದರೆ ನಾವು ಒಟ್ಟಾರೆಯಾಗಿ ನಾನು ಖಂಡಿತವಾಗಿ ತರೋದಿಲ್ಲ, ನನಗೆ ಫಸ್ಟ್ ಕ್ವಾಲಿಟಿದೇ ಬೇಕು. ಆ ರೀತಿದನ್ನೆಲ್ಲ ನೋಡಿಕೊಂಡು ಮತ್ತೆ ಅದರಲ್ಲಿ ನಾನು ತಂದು ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಖಂಡಿತವಾಗಿ ಮಾಡ್ತೇನೆ ಸ್ನೇಹಿತರೆ. ಇವತ್ತಲ್ಲ ನಾಳೆ ನಾನು ಖಂಡಿತ ಮಾಡ್ತೇನೆ, ಬಟ್ ಸ್ವಲ್ಪ ದಿನ ಲೇಟ್ ಆಗ್ಬೋದು. ನನ್ನ ಎರಡು ಡ್ರೀಮನ್ನು ನಾನು ಕಂಪ್ಲೀಟ್ ಮಾಡಿದೆ ಸ್ನೇಹಿತರೆ. ಈಗ ನನ್ನ ಇದು ಮೂರನೇ ಕನಸು ನನಸಾಗುವಂತಹ ಸಮಯ ತುಂಬ ಹತ್ತಿರದಲ್ಲಿದೆ. ನನಸಾಗಬೇಕಂದ್ರೆ ನನ್ನ ಎಷ್ಟು ಪ್ರಯತ್ನ ಇದೆಯೋ ಅಷ್ಟೇ ನನಗೆ ನಿಮ್ಮ ಸಪೋರ್ಟ್ ಬೇಕು. ತುಂಬ ಜನ ನನಗೆ ನೀವು ಸಪೋರ್ಟ್ ಮಾಡ್ತೀನಂತ ಹೇಳಿ ಮೆಸೇಜ್ ಮಾಡಿದ್ದೀರಾ. ಹಾಗೆಯೇ ವಾಟ್ಸಪ್ಪಲ್ಲಿ ಪರ್ಸ್ನಲಾಗಿ ನನಗೆ DM ಮಾಡಿದ್ದಾರೆ ಸ್ನೇಹಿತರೆ. ನಿಮಗೆಲ್ರಿಗೂ ನಾನು heartly thanks, big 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 ಸ್ನೇಹಿತರೆ. ಅದರ ಬಗ್ಗೆ ಖಂಡಿತ ನಾನು ಇನ್ ಡಿಟೇಲ್ ಆಗಿ ಒಂದು ವಿಡಿಯೋ ಮಾಡ್ತೇನೆ. ಇಲ್ಲಿ ನಾನು ಅದರ ಬಗ್ಗೆ ಏನು ಮಾತಾಡೋದಿಲ್ಲ, ಯಾಕಂತೇಳಿದರೆ ಇಲ್ಲಿ ನಾವು ಮಲ್ಲಿಗೆ ಕೃಷಿಯ ಬಗ್ಗೆ ಮಾತಾಡೋದು. ಬಟ್ ನಾನು ನನ್ನ ಡ್ರೀಮ್ ಬಗ್ಗೆ ಹೇಳಿದ್ದು. ನೀವು ಅಷ್ಟೇ ಸ್ನೇಹಿತರೆ, ಒಂದು ನಿಮ್ಮ ಲೈಫಲ್ಲಿ ಒಂದು ಗೋಲನ್ನು ಇಟ್ಕೊಂಡು ಒಂದು ಮುಂದೆ ಹೋಗಿ ಅಂತ ಹೇಳ್ತೇನೆ. ಒಂದು ಗೋಲನ್ನು ರೀಚ್ ಮಾಡಿ ಇನ್ನೊಂದು ಗೋಲನ್ನು ಇಟ್ಕೊಳ್ಳಾಗ ನಿಮ್ಮ ಕನಸನ್ನು ನನಸು ಮಾಡಲಿಕ್ಕೆ ಒಳ್ಳೆ ದಾರಿಯಲ್ಲಿ ಹೋಗಿ ಸ್ನೇಹಿತರೆ. ಸ್ವಲ್ಪ ಲೇಟ್ ಆದರೂ ಒಂದಲ್ಲ ಒಂದು ದಿನ ಸಕ್ಸಸ್ ಖಂಡಿತವಾಗಿಯೂ ಸಿಕ್ಕೇ ಸಿಗ್ತದೆ ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಖಂಡಿತ ನಾನು ಇದರ ಬಗ್ಗೆ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಮಲ್ಲಿಗೆ ಕೃಷಿಯ ಬಗ್ಗೆ ನಿಮಗೆ ಏನೇ ಡೌಟ್ ಇದ್ದರೂ ಅಥವಾ ಏನೇ ಇದ್ರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ, ನಾನು ಖಂಡಿತ ನಿಮಗೆ ಉತ್ತರಿಸ್ತೇನೆ. ಅಲ್ಲೇ ವಿಡಿಯೋ ಮಾಡುವಂತಹ ಸಂದರ್ಭ ಬಂದರೆ ಖಂಡಿತ ವಿಡಿಯೋ ಮಾಡಿ ತಿಳಿಸ್ತೇನೆ. ಹಾಗೆಯೇ ನಾನಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲೇ ತಿಳಿಸ್ತೇನೆ. ಇಲ್ಲ ಅಂದರೆ Q&A ಅಂತ ಮಾಡಿ ನಿಮಗೆ ನೀವು ಕೇಳಿದಂತಹ ಕ್ವಶನನ್ನು ಆರಿಸಿಕೊಂಡು ಅದಕ್ಕೆ ನಾನು ಆನ್ಸರನ್ನು ಖಂಡಿತ ಕೊಡ್ತೇನೆ. ಯಾವುದಾದ್ರೂ ಒಂದು ರೂಪದಲ್ಲಿ ಡೆಫಿನೆಟ್ಲಿ ಕೊಡ್ತೇನೆ. ನಾನು ಎಲ್ರಿಗೂ ಕಮೆಂಟ್ ಬಾಕ್ಸಲ್ಲಿ ಕೊಡ್ತೇನೆ. ಬಟ್ ಕೆಲವೊಂದು ತುಂಬ ಲಾಂಗ್ ಇರುವಾಗ Q&A ಅಥವಾ ಒಂದು ಏನು ವಿಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಬಹುದು ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ನನ್ನ ವಿಡಿಯೋ ತುಂಬ ಜನ ನೋಡ್ತಾ ಇರ್ತೀರ, ಹೊಸೊಬ್ಬರೆಲ್ಲ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೀವು ನೋಡ್ತಾ ಇದ್ದರೆ ಚಾನಲನ್ನು ಫಸ್ಟಾಗಿ ನೀವು ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಫ್ರೀ ಆಗಿರ್ತದೆ ಸ್ನೇಹಿತರೆ. ನಾನು ಕೊಡುವಂತಹ ಒಳ್ಳೊಳ್ಳೆ ವಿಡಿಯೋ ನಿಮಗೆ ಖಂಡಿತವಾಗಿಯೂ ಯೂಸ್ಫುಲ್ ಆಗ್ತದೆ. ಆದಷ್ಟು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಹಾಗೇನೆ ಇನ್ನೊಬ್ಬರಿಗೂ ಸಹಾಯ ಆಗ್ತದೆ ಸ್ನೇಹಿತರೆ. ನಮ್ಮ ಹಾಗೇನೆ ಎಲ್ಲ ಹೆಣ್ಮಕ್ಳು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋದು ನನ್ನ ಆಸೆ. ಯಾಕಂತ ಹೇಳಿದರೆ ಪ್ರತಿಯೊಂದು ಮಹಿಳೆ ಕೂಡ ಅವರವರ ಕಾಲ ಮೇಲೆ ಅವರವರು ನಿಂತ್ಕೊಳ್ಬೇಕು ಸ್ನೇಹಿತರೆ. ಆವಾಗಲೇ ಒಂದು ಹೆಣ್ಣು ಮಗಳಿಗೆ ಒಂದು ಸ್ಥಾನಮಾನ ಗೌರವ ಅಂತ ಸಿಗೋದು ಸ್ನೇಹಿತರೆ. ಹೇಳುವವರು ಏನು ಬೇಕಿದ್ರೂ ಹೇಳಲಿ, ಹೇಳುವವರು ಏನು ನಮಗೆ ಹೊಟ್ಟೆಗೆ ಕೊಡೋದಿಲ್ಲ, ಏನು ಮಾಡೋದಿಲ್ಲ. ಹೇಳುವವರು ಹೇಳ್ತಾ ಇರಲಿ, ಬೆಳೆಯುವವರು ನಾವು ಬೆಳೀತಾ ಇರೋಣ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಧನ್ಯವಾದಗಳು.